ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವ್ ದೇವರುಗಳಿಗೆ ನಮಸ್ಕಾರ, ಗುಡ್ ಮಾರ್ನಿಂಗ್. ಇವಾಗ ತಾನೇ ತೋಟದ ಕಡೆ ಬಂದೆ ಬೆಳ್ ಬೆಳಗ್ಗೆ. ಓಕೆ ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ, ಬೆಳಗಿಂದ ಸಂಜೆವರೆಗೂ ಏನೆಲ್ಲ ದಬ್ಬಾಕ್ತೀವಿ ಇವತ್ತು ಅಂತ ಆಲ್ಮೋಸ್ಟು ನಿಮಗೆ ವಿಡಿಯೋನಲ್ಲಿ ತೋರಿಸ್ತೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಿಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟೊಂದು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ. ನೀವು ಮೊದಲಾಗಿ ನೋಡ್ಬೋದು. ವೆದರ್ ಮಾತ್ರ ಅದೇ ರೀತಿಯಾಗಿದೆ, ಮೋಡ ಮುಚ್ಕೊಂಡು ಮೋಡದ ಕಡೆ ಮೋಡ ಕಡೆದ ವಾತಾವರಣ, ಆಗಾಗ ಲೈಟಾಗಿ ಸಿನ್ಕುಗಳು ಕೂಡ ಮಳೆ ಕೂಡ ಬರ್ತಾ ಇದೆ. ಓಕೆ, ಮಳೆ ಬೀಳ್ತೈತೆ ಅಂತ ಕೆಲಸ ನಿಲ್ಸೋಕ್ಕಾಗುತ್ತಾ? ನಿನ್ನೆ ಅಂತೂ ಏನು ಕೂಡ ಕೆಲಸ ಆಗಲಿಲ್ಲ ತೋಟ ತೋಟದಲ್ಲಿ. ಇವತ್ತು ಏನಾದರೂ ಸ್ವಲ್ಪ ಕೆಲಸ ಮಾಡೋಣ ಬನ್ನಿ. ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಇರುತ್ತೆ ನೋಡೋಣ. ಹಾಗೆ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಕಣ್ರಿ. ನೀವು ಒಂದು ಲೈಕ್ ಮಾಡೋದ್ರಿಂದ ಈ ರೀತಿಯಾಗಿ ಇನ್ನೊಂದಷ್ಟು ವಿಡಿಯೋಗಳನ್ನ ನಾವು ಮಾಡಬೇಕಂತ ನಮಗೂ ಕೂಡ ಆಸಕ್ತಿ ಇರುತ್ತೆ. ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ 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 ಲೈಕ್ ಮಾಡಿರಿ. ಓಕೆ ಬನ್ನಿ.
ಓಕೆ ಫ್ರೆಂಡ್ಸ್, ಈಗ ಬಂದು ಕಳೆ ಹೊರೆಯೋಕ್ಕೆ ಬಂದಿದ್ದೀವಿ. ಏನಂದರೆ ಇದೊಂದು ಸ್ವಲ್ಪ ಉಳ್ಕೊಬಿಟ್ಟಿದೆ, ಇವತ್ತಿಗೆ ಮುಗಿಯುತ್ತೆ ಈ ಕಳೆ ಹೊರೆಯೋದು. ಅದಕ್ಕೋಸ್ಕರ ಇವಾಗ ಫಸ್ಟ್ ತೋಟಕ್ಕೆ ಬಂದು ಸಕ್ಕನೆ ಕಳೆ ಹೊರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಈಗ ಬಂದು ಟೈಮ್ ಒಂದು ಒಂಬತ್ತುವರೆ ಆಗಿದೆ. ಈಗ ಬಂದು ನಮ್ಮ ಕುರಿಗಳಿಗೆಲ್ಲ ಮೇಕೆಗಳಿಗೆಲ್ಲ ಮೇವು ಹಾಕಿದ್ದಾಯಿತು. ಇವಾಗ ನಾವು ಸ್ವಲ್ಪ ಹೊಟ್ಟೆಗೆ ಹಾಕೋಣ ಟೈಮು. ಬನ್ನಿ ಹೋಗಿ ಊಟ ಮಾಡಿಕೊಂಡು ಬರೋಣ.
ಓಕೆ ಫ್ರೆಂಡ್ಸ್, ಇವತ್ತು ಬಂದು ನಮ್ಮ ಮನೆಯಲ್ಲಿ ಟೊಮೊಟೊ ಬಾತು ಮತ್ತು ಚಟ್ನಿ ಎರಡು ಮಾಡಿದ್ದಾರೆ. ಇವೆರಡು ಕೂಡ ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ. ಈ ಒಂದು ಮರದ ಕೆಳಗಡೆ ನಾನು, ನಮ್ಮಪ್ಪ, ನಮ್ಮಮ್ಮ ಎಲ್ಲ ಈ ಒಂದು ಜಾಗದಲ್ಲಿ ಊಟ ಮಾಡ್ತಾಯಿದ್ದೀವಿ. ಸೂಪರಾಗಿದೆ ವೆದರ್ ಮಾತ್ರ, ನೋಡ್ತಾ ಇರ್ಬೋದು. ಈ ರ ಈ ರೀತಿಯಾಗಿ ನಾವು ಯಾವಾಗೂ ಇಲ್ಲೇ ಊಟ ಮಾಡೋ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು.
ಓಕೆ ಫ್ರೆಂಡ್ಸ್, ಮತ್ತು ಮಧ್ಯಾಹ್ನ ಒಂದು ಮೂರು ಗಂಟೆಗೆ ಬಂದ್ರಿ ತೋಟ ಕಡೆ. ನಾನು ಊಟ ಎತ್ಕೊಂಡು ಮುದ್ದೆ ಎಲ್ಲ ಎತ್ಕೊಂಡು ಊಟ ಮಾಡಿಕೊಂಡು ಮತ್ತೆ ಇವಾಗ ಕೆಲಸ ಒಳ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ನಮ್ಮಮ್ಮ ನೋಡ್ತಾ ಇರ್ಬೋದು, ಕುಡಿಯೋಕ್ಕೆ ನೀರು ಹಿಡ್ದು ಮಡಗ್ತಾ ಇದ್ದಾರೆ. ಆರಾಮಾಗಿ ಇದು ಮಾಡು,
ಯಾಕ
ನೆಲ್ಲಿಡು.
ಬೇಡ ಇರು, ಬಿರಿನ್ ತುಂಬ್ತದ.
ಹ್ಞೂ, ಬಿರಿನ್ ತುಂಬಿಡ್ತೈತೆ ಬಿರಿನ್. ನೋಡಿ, ಇದೇ ನಾವು ಬೋರ್ವೆಲ್ ನೀರನ್ನ ಕುಡಿಯೋದು, ಯಾವ ಫಿಲ್ಟರ್ ನೀರು ಕುಡಿಯೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಫಿಲ್ಟರ್ ನೀರು ಕುಡಿದ್ರೆ ನಮ್ಗೆ ಯಾಕೋ ಅದು ಹಾಗೆ ಬರಲಿಲ್ಲ ಅಲ್ಲೇನಮ್ಮ?
ಎತ್ತ can
ಇದಕ್ಕ ಇದು ತೊಳಿ ನೋಡೋ, ಎಳ್ಕೊಂಡು ಪಾಚಿ ಕಟ್ಟೈತಲ್ಲಿ.
ಅದು ಬಿಡಬೇಕು. ಎತ್ತ ತೊಳಿತೀನಿ ಎತ್ತಿ.
ಓಕೆ, ಪ್ರತಿಷ್ಠಾಪನೆ ಮಾಡಿದ್ದಾಯ್ತು. ಸುಮಾರು ಈ ನೀರು ಒಂದು ಎರಡು ದಿನವರೆಗೂ ನಾವು ಕುಡಿತೀವಿ. ಯಾಕಂದರೆ ಮೋಡ ಅಲ್ವಾ, ಅದಕ್ಕೆ. ಬಿಸಿಲಿದ್ರೆ ಇನ್ನೂ ಬೇಗ ಖಾಲಿ ಆಗ್ಬಿಡುತ್ತೆ, ಆದರೆ ಮೋಡ ಇರೋದು, ಹಾಗಾಗಿ ಬೇಗ ಖಾಲಿ ಆಗೋದಿಲ್ಲ.
ಮೋಟ್ರನ್ನ ಆಲ್ಮೋಸ್ಟ್ ನಾವು ಓಡಿಸಿ ಸುಮಾರು ಒಂದು ಎರಡು ತಿಂಗಳಾಯ್ತು. ಸರಿಯಾಗಿ ಮೋಟ್ರ್ಗಳನ್ನ ಓಡಿಸಿ ನಾವು ಎರಡು ತಿಂಗಳಾಯ್ತು. ಯಾಕಂತ ಹೇಳಿದ್ರೆ ಮಳೆ ಮಳೆ ಮಳೆ, ತೋಟಕ್ಕೆ ನೀರೇ ಬಿಡಲಿಲ್ಲ. ಈಗ ಏನೇ ಇದ್ರೂ ಕುಡಿಯೋಕ್ಕೆ ನೀರು ಹಿಡ್ದು ಮಾಡ್ಕೊಳೋದು, ಮತ್ತೆ ಯೂಸ್ ಮಾಡೋಕ್ಕೆ ಇಟ್ಕೊಳೋದು, ಮತ್ತೆ ಮೋಟ್ರನ್ನ ಆಫ್ ಮಾಡೋದು, ಇಷ್ಟೇ ಕತೆ.
ಯಾ ತುಂಬ ಆಫ್ ಮಾಡ್ತೀಯಾ?
ಇಲ್ಲ, ತುಂಬ ಆಫ್ ಮಾಡ್ತಿರೋದು.
ಓಡಿಸಿ ಜಾಸ್ತಿ ದಿನ ಆಯ್ತು, ಸ್ವಲ್ಪ ಮೋಟ್ರೆಲ್ಲ ಫ್ರೀ ಆಗಲಿ ಬಿಡು. ಇವತ್ತು
ಸ್ವಲ್ಪ ಖಾಲಿ ಐತ್ಯಾ?
ಸಂಪು ಖಾಲಿ ಐತೆ, ಸ್ವಲ್ಪ ತೋಡ್ಲಿ.
ಈಗ ನೀವು ಮನೆಗೆ ಹೋಗಾಗ ಆಫ್ ಮಾಡ್ಬೇಕು.
ಏನಿನ್ ಒಬ್ಳೆ ಬುದ್ಧಿವಂತೆ, ನಾವೇನು ದೊಡ್ಡ ನನ್ನ ಮಕ್ಳು ಎಲ್ಲ ಕವರಿಲ್ಲ
ಕೊಡ್ತೀನಿ.
ಕೊಡ್ಬಾ, ಮಳೆ ಬಂದ್ರೆ ಬಿಡ್ಸಕ್ಕಾಗಲ್ಲಮ್ಮ. ಹೂವು ಬಿಡಿಸ್ಬೇಕು, ಮಳೆ ಬಂದ್ರೆ ಆಗೋದಿಲ್ಲ. ಮಳೆಗೆ ನಾನು ನೆನ್ಬಿಟ್ಟಾಯ್ತಂದ್ರೆ ಆಗೋದಿಲ್ಲ.
ಅಲ್ಲೇನ ಜಿಮ್ಮಿ? ಹೋಯ್, ಏನಕ್ಕೆ ಹಂಗೆ ತೋಡ್ತಾರದ ನನ್ನ ಮಗನೇ? ಹಾಂ, ಏನಕ್ಕೆ ತೋಡ್ತಾರೆ? ಏನು ಗುಡಿಸ್ಲು ಏನನ್ನ ಬೆಳೆಸೋ ಪ್ಲ್ಯಾನ್ ಏನನ್ನ ಮಾಡ್ತಾ ಇದೆಯಾ? ಏನು ಕತೆ?
ನೋಡ್ಕೊಂಡು ತಿಂತೀಯಾ ಅದು?
ಏನ? ಹಾಂ, ಯಾಕ ಹಂಗೆ ತೇರ್ಕೊಂಡು ಮಲ್ಕೊಂಡಿದ್ಯಾ ಜಿಮ್ಮಿ?
ಇಲ್ಲ.
ಪಿನ್ನ ಇದ್ರ ಪಿನ್ನ ಆಯ್ತಾ?
ಇಲ್ಲ.
ಏನಾಯ್ತಾ? ಓಯ್, ಯಾಕೆ ಹಂಗೆ ತರ್ಕೊಂಡು ಮಲ್ಕೊಂಡಿದ್ಯಾ ಜಿಮ್ಮಿ? ಅಯ್ಯ ಹೋಗ ತಿಗ ಮುಚ್ಕೊಂಡ್ಲೆ, ನನ್ನ ಪಾಡಕ್ಕೆ ನಾನು ತಿನ್ಬಿಟ್ಟು ಆರಾಮಾಗಿ ಮಲ್ಕೊಂಡಿದ್ದೀನಿ, ನೀನು ಯಾಕೆ ಅಂತೀಯ?
ಹಂಗಂತ ಬೈಕಂತ ಇದ್ದಾನೆ ನಮ್ಮ ಜಿಮ್ಮಿ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಹೂವು ಹೂವನ್ನ ಬಿಡಿಸ್ಬೇಕು, ಬಿಡಿಸ್ಕೊಂಡು ಬರೋಣ.
ಓಕೆ ಫ್ರೆಂಡ್ಸ್, ಹಾಗೆ ನೀರು ಕಾಯ್ಸೋಕ್ಕೆ ಮನೆಯಲ್ಲಿ ಸೌದೆ ಇಲ್ಲ, ಸೌದೆ ಎತ್ಕೊಬಾ ಅಂತ ಹೇಳಿದ್ರು. ಅದಕ್ಕೆ ಇವಾಗ ಸೌದೆ ಕೂಡ ಎತ್ಕೊಂಡೋಗಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಏನಂದರೆ ಎಲ್ಲ ಮುರಿದು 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 ಫಸ್ಟ್ನೇದಾಗಿ ಒರೆನ ರೆಡಿ ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ಎತ್ಕೊಂಡೋಗಿ ಮನೆ ಕಡೆ ಹೊರಡಬೇಕು. ಇನ್ನೇನು ಸಂಜೆ ಕೂಡ ಆಗ್ತಾ ಬಂದಿದೆ ಅಲ್ವಾ, ನಮ್ಮ ಮನೆ ಕಡೆ ಹೊರಡಬೇಕು ಈ ಸೌದೆ ಎತ್ಕೊಂಡು. ಏನಂದರೆ ನಾವು ಹೀಟ್ರು ಡೀಸರು ಇದರಲ್ಲೆಲ್ಲ ನೀರು ಕಾಯಿಸಿ ಇಟ್ಕೊಳಲ್ಲ, ಸೌದೆ ಒಲೆನಲ್ಲಿ ಅಟ್ಕೊಳೋದು. ಯಾಕಂತೇಳಿದ್ರೆ ಮೈ ಕೈ ನೋವು ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ಬಿಡುತ್ತೆ ಈ ಡೀಸರು ಮತ್ತು ಸೋಲಾರು ಹೀಟ್ರು ಈ ನೀರೆಲ್ಲ ಅಟ್ಕೊಂಡ್ರೆ ನಮಗೆ ಮೈ ಕೈ ನೋವು ಅಂತ ಬಿಡೋದಿಲ್ಲ. ಹಾಗಾಗಿ ಸೌದೆನ ಮುರ್ಕೊಂಡು ಇವಾಗ ಮನೆ ಕಡೆ ಹೊರಡಬೇಕು ಕಣ್ರಿ.
ಓಕೆ ಫ್ರೆಂಡ್ಸ್, ಸೌದೆ ಎತ್ಕೊಂಬಂದು ಮನೆ ಮೇಲೆ ಹಾಕ ಮನೆಗೆ ಹಾಕಿದ್ಮೇಲೆ ಇವಾಗ ರಾಗಿ ಬೇರೆ ಮಿಷಿನ್ಗೆ ಹಾಕ್ಸ್ಕೊಬಾ, ಇಲ್ಲ ಮುದ್ದೆ ಮಾಡೋಕ್ಕೆ ಹಸಿಟ್ಟಿಲ್ಲ ಅಂದರು. ಅದಕ್ಕೆ ಇವಾಗ ಮೂಟೆ ಎತ್ಕೊಂಡು ಮಿಷಿನ್ಗೆ ಹೋಗ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಕತೆ ನಡೀತಂತ. ಈ ವಿಡಿಯೋ ಏನಾದರೂ ಒಂದು ವೇಳೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ನಿಮಗೆ ವಿಡಿಯೋಗಳು ಡೈಲಿ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Take care, bye friends.